ಸರ್ ಹೌದು, ಈಗ ಹೇಳಿದ್ರಿ ನೀವು <clears throat> bigg boss ಅಲ್ಲಿ ಈ ರೀತಿ ಎಲ್ಲ ದುಡ್ಡು ಕೊಟ್ಟು ಎಲ್ಲ ಈ ರೀತಿ ನಡೀತಾ ಇದೆ ಅಂತೆಲ್ಲ ಹೇಳಿದ್ರಿ. ಪ್ರಾಮಾಣಿಕತೆನೇ ಇಲ್ಲ ಅಂದ್ರೆ ಅದೇ ಇದು ಮಾಡ್ತಕ್ಕಂಥ ಟ್ರೋಲ್ಗಳು ನಾನು ಹೇಳ್ತಕ್ಕಂಥದ್ದು.
ದುಡ್ಡು ಕೊಟ್ಟು ಅಂದ್ರೆ ಆಚೆ ಹಂಗಾಗಿ ಜನಕ್ಕೆ ಜಡ್ಜ್ಮೆಂಟ್ ಸಿಗ್ತಾ ಇಲ್ಲ
ಹಾ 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 ಈ ರೀತಿ ಎಲ್ಲ ಇದು ನಡೀತಾ ಇದೆ ಅಂತಂದ್ರೆ ಒಂದು ಪ್ರಾಮಾಣಿಕತೆನೇ ಇಲ್ಲ ಅಂದ್ರೆ ಏನಕ್ಕೋಸ್ಕರ ನಾವು bigg boss ನೋಡ್ಬೇಕಾಗಾದ್ರೆ?
ಸರ್. ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಸರ್, ಯಾವುದೇ ಆಗಲಿ. ಈಗ ಅಲ್ಲಿಗೆ ಗೆದ್ದ ತಕ್ಷಣ ಗಿನ್ನಿಸ್ ರೆಕಾರ್ಡ್ ಏನು ಕೊಡಲ್ಲ ಅಲ್ವಾ, ಆಚೆ ಬಂದ ತಕ್ಷಣ ಮಿನಿಸ್ಟರ್ ಆಗಲ್ಲ. ಒಂದು ಎಂಟರ್ಟೈನ್ಮೆಂಟ್ ಸರ್ ಅದು. ನಾವೊಂದು ಎಂಟರ್ಟೈನ್ಮೆಂಟ್, ನನ್ಗೇನೋ ವರ್ಕ್ ಪ್ರೆಷರಲ್ಲಿ ತುಂಬಾ ಇದಾಗಿರುತ್ತೆ. ಸೊ ನನ್ಗೊಂದು bigg boss ಒಂದು 1 ಅವರ್ ನೋಡಿದಾಗ ನನ್ಗೊಂದು ಮೈಂಡ್ ರಿಲೀಫ್ ಆಗಬೇಕು, ಅದಕ್ಕೋಸ್ಕರ ನಾನು ನೋಡಬೇಕು ಎಂಟರ್ಟೈನ್ಮೆಂಟ್ನ.
ಹೌದು.
ಅದು ಬಿಟ್ಟು ನಾನು ಏನೋ ಪರ್ಸ್ನಲ್ ಆಗಿ ತಗೊಂಡು ಇವ್ರು ಜಗಳ ಆಡ್ತಾ ಇದಾರೆ, ನಾನು ಇವ್ನ ಹೇಟ್ ಮಾಡ್ತೀನಿ, ಇವ್ರ ಅವ್ರು ಆಚೆ ಬಂದ್ಮೇಲೆ ಚೆನ್ನಾಗಿ ಆಗ್ತಾರೆ.
ಹ್ಮ್. ಹ್ಮ್.
ಆಮೇಲೆ ಕೆಲವೊಬ್ರು ಹೇಳ್ತಾರೆ bigg boss ಇಂದ ಆಚೆ ಬಂದ್ರೆ ಏನೂ ಆಗಲ್ಲ ಅನ್ನೋದು, ಅದು ತಪ್ಪು, ಅದು ರಾಂಗ್ ಡಿಸಿಷನ್ನು. ನಾವು ಯಾವ ಥರ ಇರ್ತೀವಿ ಅದ್ರ ಮೇಲೆ ಹೋಗುತ್ತೆ. bigg boss ಇಂದ ಆಚೆ ಬಂದ ತಕ್ಷಣ ನಾನು ಗೆದ್ಬಿಟ್ಟಿದೀನಿ ಅಂತ ಎಡ್ವೈಟ್ ನಾನು ಇಟ್ಕೊಂಡ್ರೆ ಯಾರು ಬರ್ತಾರೆ ಸಿನಿಮಾ ಮಾಡಕ್ಕೆ?
ಹೌದು.
bigg boss ಗೆದ್ದಿದ್ದೀನಿ ಓಕೆ, ಅದು ಖುಷಿ ಇರಬೇಕು. ನೆಕ್ಸ್ಟ್ ಹೋದಾಗ ಆಚೆ ಬಂದ್ಮೇಲೆ ನಾನು ಅದೇ ಹಂಬಲ್ ಆಗಿರ್ಬೇಕು, ನಾನು ಸಿನಿಮಾ ಮಾಡ್ಬೇಕು, ನಾನೊಬ್ಬ ಕಲಾವಿದ ಅನ್ನೋ ಮೈಂಡಲ್ಲಿ ಇರಬೇಕು, ನಾನು ವಿನ್ನರು, ನಾನು ಅದು ಅನ್ನೋ ಥರ ಆಚೆ ಬಂದಾಗ ಆಬ್ವಿಯಸ್ಲಿ ಅವ್ರಿಗೆ ಡೌನ್ ಆಗುತ್ತೆ.
ಹೊರ್ಟೋಗುತ್ತೆ.
ಅದನ್ನ ನಾನು ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಇಡೀ ಎಷ್ಟೊಂದು ಜನಕ್ಕೆ ಸಕ್ಸಸ್ ಸಿಕ್ಕಿದೆ, ಎಷ್ಟೊಂದು ಜನಕ್ಕೆ, ಬಟ್ ಅದನ್ನ ಕ್ಯಾರಿ ಮಾಡಕ್ ಬಂದಿಲ್ಲ ಎಷ್ಟೊಂದು ಜನಕ್ಕೆ.
ಹ್ಮ್ ಹ್ಮ್.
ಹಿಂಗೆ ನಾನು ಈ ಸಕ್ಸಸ್ನ ಇಟ್ಕೊಂಡು ಕ್ಯಾರಿ ಮಾಡ್ಬೇಕು ಮುಂದೆ, ಅದಕ್ಕೆ ಎಷ್ಟೊಂದು ಜನ ನಾನು ಟ್ರಾವೆಲೇ ಆಗಿಲ್ಲ.
ಓಕೆ
ಸಕ್ಸಸ್ ಸಿಗೋದು ದೊಡ್ಡದಲ್ಲ, ಅದನ್ನ ಕ್ಯಾರಿ ಮಾಡೋದು ತುಂಬಾ ದೊಡ್ಡದು.
ಸರ್, ಈಗ ನೀವು ಹಿಂಗೆ ಹೇಳ್ತೀರಿ, bigg boss ಅಂತ ಬಂದಿದ ತಕ್ಷಣನೇ ಒಂದು ಎಂಟರ್ಟೈನ್ಮೆಂಟ್ ಆಗಿ ತಗೋಬೇಕು ಅಂತ ಅಂದ್ಬಿಟ್ಟು ಆಲ್ಮೋಸ್ಟ್ ಬಿಗ್ ಬಾಸ್ನ ನೋಡ್ತಕ್ಕಂಥದ್ದು 6 ವರ್ಷದ ಹುಡುಗನಿಂದ ಹಿಡಿದು 60 ವರ್ಷದ ಮುದುಕರುವರೆಗೂ, 70 ವರ್ಷದ ಮುದುಕರುವರೆಗೂ, ಮತ್ತೆ ಮಾಮೂಲಿ ಗೃಹಿಣಿಯಿಂದ ಹಿಡಿದು ಒಬ್ಬ ಕೆಲ್ಸಕ್ಕೆ ಹೋಗ್ತಕ್ಕಂಥ ಮಹಿಳೆಯವರೆಗೂ ಎಲ್ಲರೂ ಕೂಡ ನೋಡ್ತಕ್ಕಂಥದ್ದು ಬಿಗ್ ಬಾಸ್ನ. ಸೊ ಬಿಗ್ ಬಾಸ್ನಲ್ಲಿ ಚುಡ್ಡಿ ಮಿಡ್ಡಿ ಹಾಕೊಳ್ಳೋ ಸಂಖ್ಯೆ ಜಾಸ್ತಿ ಆಗಿದೆ. ಅವರ ಒಂದು ಮೈಮಾಟ ತೋರಿಸುವಂತಹ ಒಂದು ಮನಸ್ಥಿತಿಗಳ ಒಂದು ಇದು ಜಾಸ್ತಿ ಆಗಿರ್ತಕ್ಕಂಥದ್ದು. ಸೊ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಇರುವಂಥ ಚಾನಲ್ಗಳಲ್ಲಿ ಒಂದು ಬಿಗ್ ರಿಯಾಲಿಟಿ ಶೋ, ಸೊ ಒಂದು ಚಡ್ಡಿ ಹಾಕೊಂಡು ಓಡಾಡ್ತಾರೆ, ಒಂದು ಮುಜುಗರ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿಗಳು ಕೂಡ ಯಾಕೆ ಯಾರಿಗೂ ಬರಲ್ಲ.
ಅದ್ರ ಹೌದು ಹೌದು,
ಅವರು ಒಂದು ಮನೇಲಿ ಇರ್ತಾರೆ, ಫ್ಯಾಮಿಲಿ ಶೋ ಅಲ್ವಾ, ಅವರು ಒಂದು ಮನೇಲಿ ಒಂದು ಹೆಣ್ಮಗು ಆಗಿರ್ತಾಳೆ, ಒಂದು ಗಂಡನ್ಗೆ ಹೆಂಡತಿ ಆಗಿರ್ತಾಳೆ, ಒಬ್ಬ ತಂದೆಗೆ ಮಗಳಾಗಿರ್ತಾಳೆ.
ಯಾಕೆಂದ್ರೆ ಇದನ್ನ ಫ್ಯಾಮಿಲಿ ಶೋ ಅಂತ ಹೇಳ್ತಾರೆ ಇದನ್ನ.
ಸೊ ಅಂಥವಳು ಆ ಒಂದು ಬಿಗ್ ರಿಯಾಲಿಟಿ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಈ ತರ ಹಾಕೊಂಡು ಅವರ ಒಂದು ಮೈಮಾಟಗಳನ್ನ ತೋರಿಸ್ತಕ್ಕಂಥದ್ದು ಅಂತಕ್ಕಂಥದ್ದು.
ಸರ್, ಇದ್ರ ಬಗ್ಗೆ ನಾ ಮಾತಾಡಕ್ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರೆ, ಓಕೆ ನೀವು ಆತರ ಹಾಕ್ಬೇಡ್ರಿ ಅಂದಾಗ ಅದ್ ನಮ್ ಫ್ರೀಡಮ್ ಅಂತ ಮಾತಾಡ್ಬಿಡ್ತಾರೆ.
ಹ್ಮ್ ಹ್ಮ್. ಅಲ್ಲ, ಫ್ರೀಡಮ್ ಆದ್ರೆ ಮನೇಲಿ ಕುತ್ಕೊಳ್ಳಮ್ಮ, ನೀನು ಮನೇಲಿ ಕುತ್ಕೋಬೋದಲ್ಲ.
ಅದೇ ನಾನ್ ಈಗ ಹುಡುಗರು ಹೆಂಗ್ ಬೇಕಾದ್ರೆ ಇರ್ಬೋದು, ನಾನು ಹುಡುಗಿಯಾಗಿ ನನ್ಗೆ ಹೆಂಗ್ ಬೇಕೋ ನಾನು ಇರ್ಬಾರ್ದ, ಈ ತರ ಒಂದು ಟಾಕ್ಸ್ ಬಂದ್ಬಿಡುತ್ತೆ.
ಹ್ಮ್
ಬಟ್ ಫಸ್ಟ್ ಆಫ್ ಆಲ್ ಇದು ಬಂದಿದ್ದು ಎಲ್ಲಿಂದ? ಬೇರೆ ಒಂದು ನಾರ್ತ್ ಸೈಡಿಂದ ಬಂದಿರೋರು ಇಲ್ಲಿಗೆ ಅವರು ಮಾಡೋವಂಥ ಶೋಕಿಗಳಾಗಿರ್ಬೋದು, ಅವರು ಎಕ್ಸ್ಪೋಸ್ಗಳು ಆ ಥರ ಮಾಡೋದು.
ಹ್ಮ್ ಹ್ಮ್
ನೀವು ಎಷ್ಟೇ ಇದು ತಗೊಬೋದು, ಅಲ್ಲಿಂದಾನೇ ಈ ಕಡೆ ಗಾಳಿ ಬಂದಂಗೆ ಬಂದ್ಬಿಡೋದು.
ಹೌದೌದೌದೌದು. ಹಾ.
ಸೊ ಇವಾಗ ನೋಡಿ, ನಾನೇ ಎಕ್ಸಾಂಪಲ್ ತಗೊಬೋದು. ನಾನು ಎಷ್ಟೇ ಸಿನಿಮಾಗಳು ಮಾಡ್ತಾ ಇರ್ಬೋದು, ನಾನು ಇವತ್ತಿಗೂ ಮನೆಯಿಂದ ಆಚೆ ಬರ್ಬೇಕಾದ್ರೆ ಕುಂಕುಮ ಇಟ್ಕೊಂಡು ಬರ್ತೀನಿ. ನಮ್ಗೊಂದು ರಕ್ಷೆ, ನಮ್ಮ ಧರ್ಮ ಅದು.
ಹ್ಮ್
ಸೊ ಎಲ್ರಿಗೂ ನೀವು ಹಂಗೆ ಇರಿ ಅಂತ ನಾನು ಹೇಳಕ್ಕಾಗಲ್ಲ.
ಹ್ಮ್. ಅಲ್ಲ, ಅದು ಅವರವರ ಪರ್ಸ್ಪೆಕ್ಟಿವ್. ನಾನು ಹೇಳ್ತಾ ಇರುವಂಥದ್ದು ಎಷ್ಟೋ ಒಂದು ಮುಗ್ಧ ಮನಸ್ಸುಗಳಿಗೆ ಮುಜುಗರ ತರುವಂಥದ್ದಾಗತ್ತೆ. ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಶೋ ಆಗಿರೋದ್ರಿಂದ.
ಅದೇ ನೀವು ಹೇಳ್ತಾ ಇರೋದು ನೋಡಿದ್ರೆ ರೂಲ್ಸ್ ಮಾಡ್ಬೇಕು. ಈಗ ದೇವಸ್ಥಾನಗಳಲ್ಲಿ ಪಂಚೆ ಶರ್ಟ್ ಹಾಕೊಂಡ್ ಬರೋ ತರ bigg boss ಬರೋರು ಫುಲ್ ಚೂಡಿದಾರ ಅಥವಾ ಟೀ ಶರ್ಟು ಶರ್ಟು ಈ ಥರ ಎಲ್ಲ ಹಾಕೊಂಡ್ಬರ್ಬೇಕು ಅನ್ನೋದೊಂದು ರೂಲ್ಸ್ ಮಾಡ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹಾ, ಎಸ್ ಅಲ್ವಾ? ಹಾ, ಹೌದು. ಹ್ಮ್ ಹ್ಮ್.
ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ತಪ್ಪಾಗ್ಬಿಡುತ್ತೆ.
ಅಲ್ಲ, ಈಗ ನಿಮ್ಮಂಥವ್ರು ಎದ್ದೊಳೋದ್ರಿಂದ ಎಷ್ಟೋ ಜನ ಯೂತ್ಸ್ಗಳು ಎದ್ದೇಳ್ತಾರೆ. ಈಗ ನಿಮ್ಗೆ ಆದಂಥ ಒಂದು ಫ್ಯಾನ್ಸ್ ಪೇಜ್ ಇರುತ್ತೆ. ಒಂದು ಫ್ಯಾನ್ಸ್ ಪೇಜ್ ಅನ್ನೋದಕ್ಕಿಂತ ನಿಮ್ಗೆ ಆದಂಥ ಒಂದು ಅಭಿಮಾನಿಗಳ ಬಳಗ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ. ಸೊ ಆ ಅಭಿಮಾನಿಗಳಿಂದ ಹೌದಲ್ವಾ, ನಮ್ಮನೆ ಹೆಣ್ಮಕ್ಳಿಗೆ ಈ ಥರ ಅಂದ್ರೆ ಹೊರಗಡೆಗೂ ಕೂಡ ಚೇಂಜ್ ಆಗುವಂಥದ್ದಾಗತ್ತೆ.
ಅದೇ ಸರ್ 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 ಗೊತ್ತಾಯ್ತು ನೀವು ಹೇಳೋದು ನನಗೆ ಗೊತ್ತಾಯ್ತು.
ಹ್ಮ್
ಬಟ್ ಏನಾಗ್ಬಿಡುತ್ತೆ ಅಂದ್ರೆ, ನಾನು ಹೇಳಿ ನಾಲ್ಕು ಜನ ಚೇಂಜ್ ಆಗ್ತಾರೆ ಅನ್ನೋ ಪೊಸಿಷನ್ ಅಲ್ಲಿ ನಾನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಾನು ನಾಲ್ಕು ಜನ ಕೇಳಿದ್ರೆ ಅವರು ಸೀರಿಯಸ್ ಆಗಿ ನನ್ನ ತಗೊಂತಾರೆ ಅನ್ನೋ ಸಿಚುವೇಶನ್ ಅಲ್ಲಿ ನಾನಿಲ್ಲ.
ಹ್ಮ್
ನಾನು ತುಂಬಾ ಸಿನಿಮಾಗಳನ್ನ ಮಾಡಿ ನನಗೆ ಅಂತ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಹ್ಮ್
ಈಗ ನಾನು ಹೇಳಿದ ತಕ್ಷಣ ನಾಲ್ಕು ಜನ ಕೇಳ್ಬಿಟ್ಟು ಅದನ್ನ ಫಾಲೋ ಮಾಡ್ತಾರೆ, ಅದನ್ನ ಕ್ಯಾರಿ ಮಾಡ್ತಾರೆ ಅನ್ನೋದು ನಾನು ನಂಬಲ್ಲ. ಯಾಕೆಂದ್ರೆ ನಾನು ಆ ಸ್ಥಾನದಲ್ಲಿ ಇಲ್ಲ. ನಾನೊಬ್ಬ ಇನ್ನ ಚಿಕ್ಕ ಬಡ ಕಲಾವಿದ ಅಷ್ಟೇ.
ಹ್ಮ್
ನನ್ಗೇನಾರ ಆ ಥರ ಒಂದು ಮಟ್ಟಕ್ಕೆ ನಾನು ಏನಾರು ರೀಚ್ ಆದಾಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡೇ ಮಾಡ್ತೀನಿ. ಆ ಥರ ಮಾಡ್ಬೋದು, ಆ ಥರ ಏನೋ ಒಂದು ಸ್ಟೆಪ್ಸ್ ತಗೊಬೋದು, ಮಾಡ್ಬೋದು. ಅದನ್ನ ನಾನು ಯೋಚನೆ ಮಾಡೋದಕ್ಕಿಂತ ಈಗ ಯಾರು ಆ ಸ್ಥಾನದಲ್ಲಿ ಇದಾರಲ್ಲ, ನಾನು ಹೇಳಿದ್ರೆ ಒಂದ್ ನಾಲ್ಕು ಜನ ಕೇಳ್ಬೋದು ಅನ್ನೋದು.
ಹ್ಮ್
ಸೊ ಆ ಸ್ಥಾನದಲ್ಲಿ ಇರೋರು ಈಗ ಡಿ ಬಾಸ್ ಅವರು ನೀವೇ ಎಕ್ಸಾಂಪಲ್ ತಗೊಬೋದು. ಕ್ರಾಂತಿ ಅಂತ ಸಿನಿಮಾ ಮಾಡಿದ್ರು, ಎಜುಕೇಶನ್ದು ಎಷ್ಟು ವಿಷಯಗಳನ್ನ ಆಚೆ ತೆಗೆದ್ರು, ಅದೇನಾರು ವರ್ಕೌಟ್ ಆಯ್ತಾ?
ಹ್ಮ್. ಹೌದು.
ಆಚೆ ಚೇಂಜ್ ಆದ್ರ? ಸರ್ ನಾನು ಹೇಳೋದು
ಅಲ್ಲ, ಎಷ್ಟೋ ಸ್ಕೂಲ್ಗಳು ಉದ್ಧಾರ ಆದಲ್ಲ ಸರ್. ಆಗ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿದ್ದಂಥ ಗೌರ್ಮೆಂಟ್ ಸ್ಕೂಲ್ಗಳು
ಮಾಡಿದ್ರು, ಬಟ್ ಅದನ್ನ ಮಾಡ್ಬೇಕಾಗಿರೋ ಕೆಲಸ ಯಾರ್ದು, ಕರ್ತವ್ಯ ಯಾರ್ದು? ಫಸ್ಟ್ ಆಫ್ ಆಲ್ ಯಾರ್ದು ಹೇಳಿ?
ಸರ್ಕಾರದ್ದು ಪ್ರತಿಷ್ಠಿತ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥವ್ರು.
ಮತ್ತೆ ಸರ್ ಇದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬಾರ್ದು, ತುಂಬಾ ದೊಡ್ಡದು ಸರ್. ಎಷ್ಟೊಂದು ಸಿನಿಮಾಗಳು ಬಂದ್ಬಿಟ್ಟಿದೆ.
ಹೌದು.
ನಮ್ಮ ಕೈಲಿ ಏನಿಲ್ಲ ಸರ್, ಈ ಜನಗಳ ಕೈಲೇ ಇದೆ.
ಸರ್ ಓಕೆ.
ಯಾಕೆಂದ್ರೆ ವೋಟಿಂಗ್ ಪವರ್ ಅಂತ ಕೊಟ್ಬಿಟ್ಟಿದ್ದಾರೆ. ಅವ್ರು ವೋಟ್ ಹಾಕಿ ನಮಗೆ ಪ್ರೈವೇಟ್ ಸ್ಕೂಲ್ ನೀನೇ ಯಾಕೆ ನಡೆಸ್ತಾ ಇದೆಯಾ, ಗೌರ್ಮೆಂಟ್ ಸ್ಕೂಲ್ನ ಉದ್ಧಾರ ಮಾಡು ಅಂತ ಕೇಳ್ಬೋದು, ಕೇಳಲ್ಲ. ಈಗ ಆ ಥರ ಇದು ಮಾಡಕ್ ಹೋದ್ರೆ ಜಾತಿ ಧರ್ಮಗಳ ಅಡ್ಡ ಬರ್ತವೆ.
ಹ್ಮ್.
ಅದು ತುಂಬಾ ಇದೆ ಸರ್. ನಾನೊಬ್ಬ ಕಲಾವಿದ ಆಗಿದ್ದೀನಿ, ಕಲಾವಿದನಾಗೇ ಇರ್ತೀನಿ. ನಮಗೆ ಯಾಕೆಂದ್ರೆ ನಾನು ಅನ್ನೋರು ಹೇಳಿರೋದು ನಮಗೆ ಕಲಾವಿದರಿಗೆ ಯಾವುದೇ ಜಾತಿ ಧರ್ಮ ಯಾವುದೂ ಇರಲ್ಲ.
ಹೌದು.